ಕಲಬುರಗಿ ನಗರ ತಾರ್ಫೈಲ್ ಸೇರಿದಂತೆ ಅನೇಕ ಕಡೆ 2018-19 ಸಾಲಿನ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ನಿರ್ಮಾಣವಾದ ಕಾಮಗಾರಿ ಕಳಪೆ ಮಟ್ಟದಲ್ಲಿ ನಡೆದಿದೆ ಎಂದು ಆರೋಪಿಸಿ ಮತ್ತು ನಿರಾಶ್ರಿತ ಮಂಗಳಮುಖಿ ಸಮುದಾಯದವರಿಗೆ ಆಶ್ರಯ ನೀಡಲು ಜಾಗ ನೀಡುವಂತೆ ಆಗ್ರಹಿಸಿ ಸ್ಲಂ ಬೋರ್ಡ್ ಅಧಿಕಾರಿಗಳ ವಿರುದ್ಧ ಕಲಬುರಗಿ ನಗರದಲ್ಲಿ ಸ್ನೇಹ ಸೊಸೈಟಿ ಮತ್ತು ಕಲ್ಯಾಣ ಕರ್ನಾಟಕ ಸೇನೆ ಜಂಟಿಯಾಗಿ ಪ್ರತಿಭಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘ ಜಿಲ್ಲಾಧ್ಯಕ್ಷ ಗುಂಡೇಶ್ ಎಂ ಶಿವನೂರು ಹಾಗೂ ಕಲ್ಯಾಣ ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷರಾದ ದತ್ತು ಹಯಾಳ್ಕರ್ ಮಾತನಾಡಿ ಸ್ಲಂ ಬೋರ್ಡ್ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. Bureau report Saddam Nilogi, brand Karnataka news.
ಕೊಡ್ಲೇಬೇಕು, ಕೊಡ್ಲೇಬೇಕು, ಹಕ್ಕುಪತ್ರ ಕೊಡ್ಲೇಬೇಕು, ಕೊಡ್ಲೇಬೇಕು.
ಸ್ನೇಹ ಸೊಸೈಟಿ ಮತ್ತು ಸಿಂದೋಳು ಜಾತಿ ಜನಾಂಗ ಮತ್ತು ತಾರ್ಫೈಲ್ ಬಡಾವಣೆ ವತಿಯಿಂದ ಹಕ್ಕುಪತ್ರಗಳ ಕುರಿತು ಮತ್ತು ಮನೆಗಳ ಕುರಿತು ನಾವು ಈ ಒಂದು ಹೋರಾಟ ಮಾಡ್ತಾ ಇದ್ದೇವೆ. ಯಾಕಪ್ಪ ಅಂದ್ರೆ ಸುಮಾರು 40ರಿಂದ 50 ವರ್ಷಗಳಿಂದ ಕಡುಬಡವರು ಸಿಂದೋಳು ಜನಾಂಗದವರು, ಬಿಡ್ಕೊಂಡ್ ತಿನ್ನತಕ್ಕಂಥ ಜನ, ಅವರು 60ರಿಂದ 70 ವರ್ಷಗಳಿಂದ ತಾರ್ಫೈಲ್ ಬಡಾವಣೆ 8ನೇ ಕ್ಲಾಸಲ್ಲಿ ವಾಸ ಮಾಡ್ತಾರೆ. ಅವ್ರಿಗೆ ಗೌರ್ಮೆಂಟ್ಲಿಂದ ಬರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಯಾವುದೇ ಇಲ್ಲಿವರೆಗೂ ಸಿಕ್ಕಿಲ್ಲ. ಮತ್ತು ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಕೊನೆಯವರೆಗೂ ಎಲ್ಲಿ ಲಾಸ್ಟ್ ಕಟ್ಟ ಕಡೆಯವರೆಗೆ ಇರ್ತಕ್ಕಂಥ ಜೀವಿಗೆ ಆಶ್ರಯ ಕೊಡಬೇಕಂತ ಒಂದು ಯೋಜನೆ ಇದೆ. ಆ ಯೋಜನೆಯಲ್ಲಿ ಈ ಒಂದು ಫಲಾನುಭವಿಗಳು ಮಿಸ್ ಆಗಿದ್ದಾರೆ. ಇವ್ರಿಗೆ ಕೌಂಟಿಗೆ ತಗೊಳ್ತಾ ಇಲ್ಲ ಅವರು. ಇವ್ರು ಬರೇ ವೋಟಿಂಗ್ ಟೈಮ್ನಾಗ ವೋಟರ್ಸ್ ಲೆಕ್ಕಕ್ಕೆ ಬರ್ತಾರೆ ಹೊರತು ಮನುಷ್ಯರ ಲೆಕ್ಕಕ್ಕ ಇವ್ರದೊಂದು ಜೀವನ, ಇವ್ರದೊಂದು ಕುಟುಂಬ, ಇದೊಂದು ಜನಾಂಗ ಅಂತ ಹೇಳ್ಕೊಂಡು ಯಾರು ಕೌಂಟ್ ಮಾಡ್ತಾ ಇಲ್ಲ. ಅವರಿಗೆ ಸದೃಢವಾದ ಮನೆಗಳು, ಮೂಲಭೂತ ಸೌಕರ್ಯಗಳು ಮತ್ತು ಹಕ್ಕುಪತ್ರಗಳು ಕೊಡಬೇಕು. ಮತ್ತು ಇನ್ನೊಂದು, ನಮ್ಮ ಸ್ನೇಹ ಸೊಸೈಟಿ ಕಡೆಯಿಂದ ಏನು ಮಂಗಳಮುಖಿಯರ ಒಂದು ಟೀಮ್ ಇವತ್ತು ನಮ್ಮೊಟ್ಟಿಗೆ ಕೂಡಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅದ್ರ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಅವ್ರಿಗೆ ಇರ್ಲಿಕ್ಕೆ ವಾಸ ಮಾಡ್ಲಿಕ್ಕೆ ಮನೆಗಳಿಲ್ಲ. ಎಷ್ಟೋ ಜನರು ಅವ್ರಿಗೆ ಕಿರಾಯ ಅಂತೇಳಿ ಮನೆ ಕೊಡ್ತಾರ, ಒಂದ್ ತಿಂಗಳು 2 ತಿಂಗಳು ಇಟ್ಕೊಳ್ತಾರ. ಅವ್ರೊಳಗೆ ಏನ್ ಗಾಸಿಪ್ ಬರ್ತದೋ ಗೊತ್ತಿಲ್ಲ, ಅವ್ರಿಗೆ ಮನೆ ಖಾಲಿ ಮಾಡ್ಸೋಣ, ಅವ್ರು ರೋಡಿಗೆ ಬಂದು ನಿಂದಿರ್ತಕ್ಕಂಥ ಪರಿಸ್ಥಿತಿ ಅದ. ಸೊ ಅದಕ್ಕೆ ನಾ ಗೌರ್ಮೆಂಟ್ ಹೇಳ್ತಕ್ಕಂಥ ವಿಚಾರ ಏನಪ್ಪಾ, ಅವರು ಒಂದು ಮನುಷ್ಯ ಅದಾರ, ಅವ್ರಿಗೆ ವೋಟರ್ಸ್ ಅಂತೇಳಿ ನೋಡ್ಬೇಡ್ರಿ, ಮನುಷ್ಯ ಅಂತೇಳಿ ಕೌಂಟ್ ಮಾಡ್ರಿ. ಅವ್ರಿಗೆ ಅಂತ ಹೇಳ್ಕೊಂಡು 1ರಿಂದ 2 ಎಕರೆ ಜಾಗ ನೀವು ಖರೀದಿ ಮಾಡ್ಕೊಡ್ಬೇಕು. ಅಲ್ಲಿ ಸುಮಾರು 3600 ಜನ ನಮ್ಮ ಗುಲ್ಬರ್ಗ ಡಿಸ್ಟ್ರಿಕ್ಟ್ ಅಲ್ಲಿ ಮಂಗಳಮುಖಿಯರು ಅದಾರ, ಅವ್ರಿಗೆ ನೀವು ಮನೆಗಳು ಮಾಡ್ಕೊಡ್ಬೇಕಂತೇಳಿ ನಮ್ಮ ಒಂದು ಈ ಹೋರಾಟ ಆಗಿರ್ತದ.
ನಾವು ಸುಮಾರು ಜನ 3000 ಮ್ಯಾಲ ನಮ್ದು ಮಂಗಳಮುಖಿ ಸಮುದಾಯದವ್ರು ಇದೀವಿ. ಇಲ್ಲಿವರೆಗೂ ಸರ್ಕಾರಕ್ಕೆ ನಾವು ಎಷ್ಟೋ ವರ್ಷ 2016ರಿಂದ ನಾವು ಮನವಿ ಕೊಟ್ಕೋತ ಬಂದೀವಿ. ಇಲ್ಲಿವರೆಗೂ ಮನಿಗಿನ ಏನಾಗಿದೆ, 22 ಜನ ಕೈ ಬೆರಳು ಅಣಕಿದಷ್ಟು ಜನಕ್ಕೆ ಅಷ್ಟೇ ಕೊಟ್ಟಿದಾರ. ಇನ್ನ 3000 ಜನ ಅದ ನಮ್ಮ ಮಂದಿ ಅಲ್ಲಿ ಇಲ್ಲಿ ಬಾಡಿಗೆಗೆ ಇರ್ತದ. ನಮ್ಗೆ ಒಂದ್ ತಿಂಗಳು 2 ತಿಂಗಳು ಇಟ್ಕೋತಾರ, ಅಲ್ಲಿ ಮನಿಂದ ಹೊರಗೆ ಹಾಕ್ತಾರ. ನಮ್ ಜನ ಬಂದು ಮತ್ತೆ ರೋಡಿಗೆ ನಿಂದ್ರದಾಗಿರ್ಬೋದು, ಭಿಕ್ಷಾಟನೆ ಮಾಡಿರೋದು ಅದು ಅನಿವಾರ್ಯ ಅದ.
ಭಿಕ್ಷಾಟನೆಗೆ ಹೋದ್ರೆ ಪೊಲೀಸರ ಕೇಸಸ್ ಆಗಿರ್ಬೋದು, ಹಾಗೆ ನಮ್ಮ ಗುಂಡಾಗಳು ಅವ್ರನಿಂದ ನಮ್ಮ ಜನಕ್ಕೆ ಭಾಳ ಪ್ರಾಬ್ಲಮ್ ಆಗ್ಲಿಕತ್ತದ. ಅದ್ರ ಜೊತೆ ಜೊತೆಗೆ ನಮ್ಮ ಸಮುದಾಯದ ಮೇನ್ ಸ್ಟ್ರೀಮಿಗೆ ತಂದು ಅವ್ರಿಗೆ ಒಂದಿಷ್ಟು ಆಶ್ರಯಗಳು ಜಲ್ದಿ ಜಲ್ದಿ ಪಟ ಪಟ ಅವ್ರಿಗೆ ಒಂದಿಷ್ಟು ಮನೆಗಳು ಕೊಟ್ಕಿಸಿದ ಸಹಾಯ ಆಗ್ಬೇಕು ಗೌರ್ಮೆಂಟ ಅಂತ ನಾ ಗೌರ್ಮೆಂಟ್ ಕಡೆಗೆ ಮನವಿ ಮಾಡ್ಕೊಳ್ತೀನಿ. ಅದೇ ರೀತಿ ಈಗ ನಮ್ಮೆಲ್ಲ ಈ ಹೋರಾಟ ಮಾಡೋದು ಎದಕ್ಕೆ ನಾವು ಸರ್ಕಾರಕ್ಕೆ ಅಂತಂದ್ರೆ, ನಮ್ಮಂಥ ಬಡ ಜನಕ್ಕಾಗಿರ್ಬೋದು, ಭಿಕ್ಷಾಟನೆ ಮಾಡಿ ಬೇಡ್ಕೊಂಡು ಉಣೋಂಥ ಸಮುದಾಯದವ್ರಿಗೆ ಆಗಿರ್ಬೋದು, ಎಲ್ಲರೂ ಮಾತಾಡಿದ್ರೆ ಸರ್ಕಾರ ಎಲ್ಲ ಮಾತಾಡ್ತದ, ಅದು ಮಾಡ್ತೀವಿ ಇದು ಮಾಡ್ತೀವಿ, ಬಡ ಜನಗಳಿಗಿದ್ದೀವಿ ಆ ಜನರಿಗಿದ್ದೀವಿ, ಬಡ ಜನರಿಗೆ ಏನೂ ಇಲ್ಲ. ಸುಮ್ಮ ಒಂದಿಷ್ಟು ಮುಂದೊಂದು 5% ತೋರಿಸಿ ಹಿಂದೆ 15% ಯಾರಿಗೆ ಏನು ಕೆಲಸ ಆಲಾರ್ದಂಗೆ ಮಾಡ್ಲಿಕತ್ತ ಸಮುದಾಯ. ಅದ್ರ ಸಲಿಂದ ಈ ಅನ್ಯಾಯವನ್ನು ನಿಂದ್ರಿಸ್ರಿ. ಈ ಸರ್ಕಾರಕ್ಕೆ ನಾವು ಮನವಿ ಮಾಡೋದು ಇಷ್ಟೇ. ನಮ್ಮ.
ಅದೇ ರೀತಿಯಾಗಿ ನಮ್ಮ ಗುಂಡೇಶ್ ಶಂಶೂರು ಹೇಳಿದಂಥ ವಿಷಯದಲ್ಲಿ ನಾನು ಭಾಳ ಸತಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ಕಲಬುರಗಿ ನಗರಕ್ಕೆ ಬಂದಾಗ ನಾನು 3ರಿಂದ 4 ಸತಿ ನಾನು ಅವರಿಗೆ ಚರ್ಚೆ ಮಾಡಿ ಇದ್ರ ಬಗ್ಗೆನೇ ನಾನು ಈ ಡಬಲ್ ಇ ಕೈಮ್ ಅಂತ ಇದ್ದಾರೆ, AW ಅಂತಿದ್ದಾರೆ, ಇವರಿಗೆ ಕೆಲಸ ಮಾಡ್ತಾ ಇಲ್ಲ ಅಲ್ಲಿ ಅಧಿಕಾರಿಗಳು, ಇವ್ರಿಗೆ ಸಸ್ಪೆಂಡ್ ಮಾಡಿ ಅಂತ ನಾನು ಪ್ರಿಯಾಂಕ ಖರ್ಗೆ ಕೊಟ್ಟಿರ್ತೀನಿ ಒಂದು 4 ಸತಿ, ಒಂದು 4 ಸತಿ ಮಾನ್ಯ ಮುಖ್ಯಮಂತ್ರಿ ಕೊಟ್ಟಿರ್ತೀನಿ, DK Shivakumar ಕೊಟ್ಟಿರ್ತೀನಿ. ಆದರೂ ಕೂಡ ಇಲ್ಲಿಗೆ 2 ವರ್ಷ ಆಯಿತು, ಕೋನ ಆಯಿತು. ಈ ಅಧಿಕಾರಿಗಳು ಕೇಳ್ತಾ ಇಲ್ಲ, ಈ ರಾಜಕೀಯ ವ್ಯಕ್ತಿಗಳು ಕೇಳ್ತಾ ಇಲ್ಲ. ಅದಕ್ಕಾಗಿ ಈ ವಿಷಯದಲ್ಲಿ ನಮ್ಮ ಆಜಿಜಾಂಬ ಒಂದು ಸಂಘಟನೆ ಆಗಿರ್ಬೋದು, ನಮ್ಮ ಸ್ವಯಂ ಸೊಸೈಟಿ ಆಗಿರ್ಬೋದು, ನಮ್ಮೆಲ್ಲ ಸೇರಿ ಇವತ್ತು ಏನಪ್ಪ ಅಂದರೆ ಇವತ್ತು ಡಬಲ್ ಎ ಕೈ ಮತ್ತು ಏನೋ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಧಿಕಾರಿಗಳ ಬರೀ ಲೂಟಿ ಮಾಡಕ್ ಬಿದ್ದಾರೆ. ಈ ಒಂದು ಈಗ ತಾಪೆ ಬಡಾವಣೆಯಲ್ಲಿ ಕೂಡ ಇವತ್ತು 8 ಮನೆ ಕೂಡ ಇವತ್ತು ನಿರ್ಮಾಣ ಆಗಿರ್ತಾವ. ಆ 8 ಮನೆ ಕೂಡ ಎಲ್ಲ ಕೂಡ ಕಚ್ಚಾ ಪಕ್ಕ ಮನೆ ಆಗಿರ್ತವೆ. ಆ ಮನೆ ಬಿಲ್ ಕೂಡ ಎತ್ಕೊಂಡು ತಿಂದಿರ್ತಾರೆ. ಅದು ಒಂದೇ ಅಲ್ಲ, ಬ್ರಹ್ಮಪುರ, ಬಸವನಗರ, ಒಡ್ರಗಲ್ಲಿ ಮತ್ತು ಯಾವುದು ಚಿಂಚೋಳಿ ತಾಲೂಕು ಆಗಿರ್ಬೋದು, ಎಲ್ಲ ತಾಲೂಕು ಭ್ರಷ್ಟ ಅಧಿಕಾರಿಗಳು ಇವರು. ಈ ಎಮ್ಮೆ ಕೈ ಮನವನು 30 ವರ್ಷದಿಂದ 31 ವರ್ಷದಲ್ಲಿ ಒಂದೇ ಕಡೆ ಸೇವೆ ಮಾಡ್ತಿದ್ದಾನೆ. ಅವ್ನಿಗೆ ಎಲ್ಲ ಗೊತ್ತಾಗಿದೆ ಇಲ್ಲಿ ಜನರು ಹೆಂಗಿದಾರಂತೆ, ಅವ್ರಿಗೆ ಗೋಣಿ ಹೆಂಗ್ ಮುರಿಬೇಕಂತ ಕೂಡ ಅವನಿಗೆ ಗೊತ್ತು. ನಾವು ಹೋಗಿ ಕೇಳಿದ್ರೆ ಹೇಳ್ತಾನೆ, ಯಾ MLA ಹೇಳ್ತ ಹೇಳಪ್ಪ, ಮಿನಿಸ್ಟರ್ಗೆ ಹೇಳ್ತ ಹೇಳು, I am don't care, ನೀವು ಸಸ್ಪೆಂಡ್ ಮಾಡಿಸಿದ್ರು ಕೂಡ ನಾ ಮತ್ತೆ ಇಲ್ಲೇ ಬರ್ತೀನಿ ಅಂತ ನಮಗೆ ಅವಶ್ಯ ಶಬ್ದದಿಂದ ಮಾತಾಡ್ತಾನೆ. ಅವ್ರಿಗೆ ಸಸ್ಪೆಂಡ್ ಮಾಡೋವರೆಗೂ ನಾವು ಈ ಹೋರಾಟ ಇಲ್ಲಿ ನಿಲ್ಲಿಸಲ್ಲ ಅಂತ ಹೇಳ್ತಾ ಈ ಮೀಡಬೇಕು ಅಂತ ಹೇಳ್ತೇನೆ.